I M ಎಫ್ನೊಂದಿಗೆ ಈ ಒಂದು I B R ಡಿಯನ್ನು ಹತ್ತೊಂಬತ್ತು ನೂರ ನಲವತ್ನಾಲ್ಕರಲ್ಲಿ ಬ್ರಿಟನ್ ವುಡ್ಸ್ ವರದಿಯಂತೆ ಇದನ್ನು ಸ್ಥಾಪನೆ ಮಾಡಲಾಯಿತು ಅಂತ ನಿನ್ನೆ ಕ್ಲಾಸಲ್ಲಿ ಕೂಡ ನಾನು ನಿಮಗೆ ಹೇಳಿದ್ದೆ. ಸೊ ಇದನ್ನ ಬ್ರಿಟನ್ ವುಡ್ಸ್ ವರದಿಯಂತೆ ಸ್ಥಾಪನೆ ಮಾಡಲಾಯಿತು. ಸೊ ಹಾಗಾಗಿ ಈ I M F ಇತ್ತಲ್ರಿ, ಈ I M F ಮತ್ತು I B R D ಈ ಎರಡೂ ಸಂಘಟನೆಗಳನ್ನ ಏನೆಂದು ಕರೆಯಲಾಗುತ್ತಪ್ಪ ಅಂದ್ರೆ ಬ್ರಿಟನ್ ವುಡ್ಸ್ನ ಅವಳಿ ಸಂಸ್ಥೆಗಳು ಎಂದು ಕರೆಯಲಾಗುತ್ತೆ. ಎಷ್ಟೋ ಸಾರಿ ಎಕ್ಸಾಮ್ಗಳಲ್ಲಿ ಕೂಡ ಕೇಳಲಾಗಿದೆ. I B R D ಮತ್ತು I D A ಅಂತ ಕರೀತಾರೆ, ಇಂಟರ್ನ್ಯಾಷನಲ್ ಡೆವಲಪ್ಮೆಂಟ್ ಅಸೋಸಿಯೇಷನ್. ಇವೆರಡನ್ನ ಕೂಡಿಸಿ ಆತ್ಮೀಯ ಸ್ಪರ್ಧಾ ವಿದ್ಯಾರ್ಥಿಗಳೇ ವಿಶ್ವ ಬ್ಯಾಂಕ್ ಎಂದು ಕರೆಯಲಾಗುತ್ತೆ. ಹೌದಾ? ಇದ್ರ ಉದ್ದೇಶ ಏನು? ವಿಶ್ವ ಬ್ಯಾಂಕಿನ ಅಥವಾ I D ಬಿಯನ I B R D ಉದ್ದೇಶವೇನಪ್ಪ ಅಂತಂದ್ರೆ ಪ್ರತಿ ವರ್ಷ ವಿಶ್ವ ಅಭಿವೃದ್ಧಿ ವರದಿಯನ್ನ ಬಿಡುಗಡೆ ಮಾಡ್ತಕ್ಕಂಥದ್ದು ಪ್ರಮುಖ ಉದ್ದೇಶ. ಪ್ರತಿ ವರ್ಷ ವಿಶ್ವ ಅಭಿವೃದ್ಧಿ ವರದಿಯನ್ನು ಬಿಡುಗಡೆ ಮಾಡೋದು, ಯಾವ್ಯಾವ ರಾಷ್ಟ್ರಗಳು ಎಷ್ಟು ಡೆವಲಪ್ಮೆಂಟ್ ಆಗಿವೆ ಅಂತ ಅದರ ರಿಪೋರ್ಟನ್ನು ಬಿಡುಗಡೆ ಮಾಡೋದು. ಮತ್ತೇನಪ್ಪ ಅಂದ್ರೆ ಅಭಿವೃದ್ಧಿಗಳಿಗಾಗಿ ದೇಶಗಳಿಗೆ ಏನಪ್ಪಾ ಅಂದ್ರೆ ಲೋನನ್ನು ಕೊಡ್ತಕ್ಕಂಥ ಕೆಲಸ ಈ WORLD BANK ಮಾಡುತ್ತೆ. ಇದರ ಪೋಷಕ ಸಂಸ್ಥೆ ಅಂದ್ರೆ ಯಾವ ಸಂಸ್ಥೆ ಅಡಿಯಲ್ಲಿ ಕಾರ್ಯನಿರ್ವಹಿಸುತ್ತೆ? ಯುನೈಟೆಡ್ ನೇಷನ್ ಆರ್ಗನೈಸೇಷನ್ ಅಂತ ಕರೀತೆ, ವಿಶ್ವಸಂಸ್ಥೆ. ವಿಶ್ವಸಂಸ್ಥೆ ಅಡಿಯಲ್ಲಿ ಈ ಒಂದು ಬ್ಯಾಂಕ್ ಕೆಲಸ ಮಾಡಬೇಕಾಗುತ್ತದ. ಸೊ ಪ್ರಸ್ತುತ ವರದಿಯಂತೆ ಈ ಒಂದು ಬ್ಯಾಂಕಿನಲ್ಲಿ ಅತಿ ಹೆಚ್ಚು ಲೋನ್ ತೆಗೆದುಕೊಂಡಂತ ರಾಷ್ಟ್ರ ಯಾವುದಪ್ಪ ಅಂದ್ರೆ ಭಾರತ ದೇಶ. ಎರಡನೇ ರಾಷ್ಟ್ರ ಯಾವುದಪ್ಪ ಅಂತಂದ್ರೆ ಇಂಡೋನೇಷ್ಯಾ. ಎರಡನೇ ರಾಷ್ಟ್ರ ಇಂಡೋನೇಷ್ಯಾ. ಸೊ ಭಾರತ ದೇಶ ಪ್ರಸ್ತುತವಾಗಿ ಅತಿ ಹೆಚ್ಚು ಸಾಲ ತೆಗೆದುಕೊಂಡಿದೆ ಅಂತಂದ್ರ ಇವಾಗಲ್ರಿ, ಮೊದಲಿನಿಂದಲೂ ಭಾರತ ತನಗೆ ಬೇಕಾದಾಗ ಬೇಕಾದಾಗ ಏನಪ್ಪಾ ಅಂದ್ರೆ ಇಲ್ಲಿ ಲೋನನ್ನು ತೆಗೆದುಕೊಂಡು ಬರ್ತಾ ಇದೆ. ಸೊ ಟಾಪ್ ಅಲ್ಲಿ ಕೂಡ ಭಾರತ ದೇಶ ಇದೆ ಪ್ರಸ್ತುತವಾಗಿ. ಸೊ ಅತಿ ಹೆಚ್ಚು ಬಂಡವಾಳವನ್ನ ಹೂಡಿಕೆ ಮಾಡತಕ್ಕಂಥ ರಾಷ್ಟ್ರ ಯಾವುದು ಈ ಒಂದು ಬ್ಯಾಂಕ್ ಅಲ್ಲಿಪ್ಪ ಅಂತಂದ್ರೆ ಅಮೇರಿಕ ರಾಷ್ಟ್ರ. ಸೊ ಮೊಟ್ಟ ಮೊದಲನೇದಾಗಿ ಈ ಒಂದು I B R ಡಿಯಿಂದ ಲೋನ್ ತೆಗೆದುಕೊಂಡಂತ ದೇಶ ಯಾವುದಪ್ಪ ಅಂದ್ರೆ ಫ್ರಾನ್ಸ್ ದೇಶ ರೀ. ಹತ್ತೊಂಬತ್ತು ನಲವತ್ತೇಳರಲ್ಲಿ, ಹೌದಾ, ಎರಡನೇ ಜಾಗತಿಕ ಮಹಾಯುದ್ಧ ಏನಾತಲ್ಲ, ಅದಾದ ನಂತರದಲ್ಲಿ ಏನಪ್ಪಾ ಅಂತಂದ್ರೆ ಫ್ರಾನ್ಸ್ ಅಭಿವೃದ್ಧಿಗೋಸ್ಕರ ಮೊಟ್ಟ ಮೊದಲ ಬಾರಿಗೆ WORLD BANK ಇಂದ ಲೋನನ್ನು ತೆಗೆದುಕೊಂಡಿತ್ತು. ಸೊ ಆತ್ಮೀಯ ಸ್ಪರ್ಧಾ ವಿದ್ಯಾರ್ಥಿಗಳೇ, ತಮಗೆಲ್ಲ ಒಂದು ಮಾಹಿತಿ. ಆ ಸ್ಪರ್ಧಾ ಗುರು ಕರಿಯರ್ ಅಕಾಡೆಮಿ ವಿಜಯಪುರದಲ್ಲಿ ಇದೇ ಇಪ್ಪತ್ತೈದನೇ ತಾರೀಕಿಗೆ S S G D R R ಬಿಯ ಮೂವತ್ತೈದನೇ ಬ್ಯಾಚ್ ಪ್ರಾರಂಭವಾಗಲಿದ್ದು, ಕನ್ನಡದಲ್ಲಿ ಅಚ್ಚುಕಟ್ಟಾಗಿ ತರಬೇತಿಗಳನ್ನು ಮಾಡಲಾಗುತ್ತೆ, ಎಲ್ಲ ವಿಷಯಗಳನ್ನು ಮುಗಿಸಿಕೊಡಲಾಗುತ್ತೆ. ಕರ್ನಾಟಕದಲ್ಲಿ ಅತ್ಯಂತ ಕಡಿಮೆ ಫೀ ಎರಡು ತಿಂಗಳಿಗೆ ಎಷ್ಟಪ್ಪ ಅಂದರೆ ಕೇವಲ ನಾಲ್ಕು ಸಾವಿರ ರೂಪಾಯಿ ಮಾತ್ರ ಇರುತ್ತೆ. ಯಾರೆಲ್ಲ ಬಡ ವಿದ್ಯಾರ್ಥಿಗಳೆಲ್ಲ ಇದ್ದೀರಿ ಅವ್ರಿಗೆಲ್ಲ ಬರ್ರಿ. ಮತ್ತು ಕನ್ಸೆಷನ್ ಕೂಡ ಮಾಡಿಕೊಡಲಾಗುತ್ತೆ. ನಾಲ್ಕು ಸಾವಿರ ಅಂದ್ರೆ ನಾಲ್ಕು ಸಾವಿರ ತಗೋತಾರೇನಂತಲ್ಲ, ಮತ್ತು ಒಂದು ಐದು ಪರ್ಸೆಂಟೇಜ್ ಹತ್ತು ಪರ್ಸೆಂಟೇಜ್ ನಿಮ್ಮ ಸ್ಥಿತಿಗತಿಗಳನ್ನು ನೋಡಿ ಸಹಾಯವನ್ನು ಮಾಡ್ತೀವಿ. ಜೊತೆಗೆ ಪ್ರತಿ ಚಾಪ್ಟರ್ ಟೆಸ್ಟ್ ಕೂಡ ನಡೆಸಲಾಗುತ್ತೆ. ಮತ್ತು ಇನ್ನೊಂದು ವಿಶೇಷತೆ ಏನಪ್ಪ ಅಂತಂದ್ರೆ ನಮ್ಮಲ್ಲಿ ಆನ್ಲೈನ್ ಟೆಸ್ಟ್ ಇರುತ್ತೆ. ಪ್ರತಿದಿನ ರಾತ್ರಿ ಎಂಟು ಮೂವತ್ತಕ್ಕೆ ಆನ್ಲೈನ್ ಟೆಸ್ಟನ್ನು ಕೂಡ ಮಾಡ್ತೀವಿ. ಪ್ರವೇಶಕ್ಕೆ ನೀವು ಕರೆ ಮಾಡಿ ತಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಬೇಕಾದ್ರೆ ಈ ಒಂದು ನಂಬರ್ ಕರೆ ಮಾಡಿ eight nine seven one zero two eight one ಮತ್ತು ಏಯ್ಟ್ ನೈನ್ ಅಂತ ಕರಿತೇವೆ. ಅದ್ಭುತವಾದಂಥ ವಿಷಯ ಬೋಧನೆ ಇದೆ. ಒಂದು ಸಾರಿ ನೀವು ತೆಗೆದುಕೊಂಡ್ರೆ ಎಲ್ಲ ಸೆಂಟ್ರಲ್ ಗೌರ್ಮೆಂಟ್ಗೂ ಕೂಡ ಏನಪ್ಪ ನಿಮ್ಗೆ ಯೂಸ್ ಆಗಬೇಕು. ಆ ಥರ ಮ್ಯಾಥ್ಸ್ ಮೆಂಟಾಲಿಟಿಯನ್ನು ನಿಮಗೆ ಬೋಧನೆ ಮಾಡಲಾಗುತ್ತೆ ಅಂತ ಹೇಳ್ತಾ ಇಂದಿನ ವಿಡಿಯೋವನ್ನು ಮುಗಿಸುವಂಥ ಸಮಯ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಬರೀ ನೋಡೋದಲ್ಲ, ನೋಡಿದ ನಂತರ ಸಬ್ಸ್ಕ್ರೈಬ್ ಮಾಡಿರಿ, ನಾಲ್ಕು ಜನಕ್ಕೆ ಶೇರ್ ಮಾಡಿರಿ. ನಿಮಗೆ ವಿಷಯ ಒಳ್ಳೇದನ್ಸಿದ ನಮ್ಗೆ ಮತ್ತೆ ಒಳ್ಳೆ ಒಳ್ಳೆ ವಿಡಿಯೋಗಳನ್ನು ಮಾಡ್ಲಿಕ್ಕೆ, ಒಳ್ಳೆ ಒಳ್ಳೆ ಜಿ ಕೆ ಟಾಪಿಕ್ಸನ್ನು ನಿಮ್ಮ ಮುಂದೆ ತರ್ಲಿಕ್ಕೆ ನಮಗೆ ಸಹಾಯ ಮಾಡಿರಿ ಅಂತ ಹೇಳ್ತಾ ಇಂದಿನ ತರಗತಿಯನ್ನು ಮುಗಿಸೋಣ.